ಗೈಸ್, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು. ಇದನ್ನು ಕಂಪ್ಲೀಟ್ ಮಾಡಾದ್ಮೇಲೆ ನೀವು ದುಡ್ಡನ್ನು ಮಾಡೋಕ್ಕಾಗೋದು. ಇವತ್ತು youtube monetization ಮೇಲೆ ಒಂದು ಇಂಪಾರ್ಟೆಂಟ್ ಒಂದು update ಬಂದಿದೆ, ಆಯಿತಾ? ಸೊ ಈ ಒಂದು update ನ ನೀವು ತಿಳ್ಕೊಳ್ಳಿಲ್ಲ ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನೇ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಸೊ ಹಾಗಾಗಿ ಇಂಪಾರ್ಟೆಂಟ್ update, ವೀಡಿಯೋನ ಫುಲ್ ನೋಡಿ. ಸೊ ಫಸ್ಟ್ ನಮ್ಮೊಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಹಾಕಿದ ತಕ್ಷಣ ಕೆಲವರು ಮಾತ್ರ ನೋಡ್ತಾ ಇದ್ದೀರಾ, ಬಟ್ ಎಲ್ಲ ನೋಡಬೇಕು ಅಂತಂದರೆ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿದ ತಕ್ಷಣ ವೀಡಿಯೋ ಬರುತ್ತೆ. ನೀವೇನಾದ್ರು ಯೂಟ್ಯೂಬರ್ಸ್ ಆಗಿತ್ತು ಅಂತಂದರೆ ನಿಮ್ಗೆ ಹೇಳಿ ಮಾಡಿಸ್ತಂಥ ಚಾನಲ್ ಇದು. ಓಕೆ, ಸೊ ಮಿಸ್ ಮಾಡ್ಕೊಳ್ತೀರಾ, ತುಂಬ ಮಿಸ್ ಮಾಡ್ಕೋಬೇಡಿ, ಬೆನಿಫಿಟ್ ತಗೊಳ್ಳಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ನಾವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಾನು ಆವಾಗಲೇ ಹೇಳ್ದಂಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಫಸ್ಟ್ ಟೈಮ್ ಕಂಪ್ಲೀಟ್ ಮಾಡಬೇಕು. ಅದಾದಮೇಲೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಾದಮೇಲೆ youtube ಅವರು ನಿಮ್ಮ ಒಂದು ಚಾನಲ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನಿಮ್ಮ ಒಂದು ಚಾನಲ್ನ ಅಪ್ರೂವ್ ಮಾಡಬೇಕಾ ರಿಜೆಕ್ಟ್ ಮಾಡಬೇಕಾ ಅನ್ನೋದು ಅವರೇ ಡಿಸೈಡ್ ಮಾಡ್ತಾರೆ. ಈಗ ನೀವು ಅಪ್ಲೈ ಮಾಡಿದ ಮೇಲೆ ಕೆಲವೊಂದಷ್ಟು ಅವರು ಏನೇನೋ ಚೆಕ್ ಮಾಡ್ತಾರೆ, ಆಯಿತಾ? ಸೊ ಅದು ಏನೇನು ಚೆಕ್ ಮಾಡ್ತಾರೆ ಅನ್ನೋದನ್ನ ನಾನು ಇವಾಗ ಒಂದು ಸ್ವಲ್ಪ ಹಂಗೆ ತೋರಿಸ್ಬಿಡ್ತೀನಿ, ಒಂದು ಸ್ವಲ್ಪ update ಹೇಳೋದಕ್ಕಿಂತ ಮುಂಚೆ. ನೋಡಿ ಗೈಸ್, ಇವಾಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಅವರು ಏನೇನು ಚೆಕ್ ಮಾಡ್ತಾರೆ ಅಂತ. ಮೇಯ್ನ್ ಥೀಮು ಮತ್ತು most viewed views, newest video ಮತ್ತು biggest proportion of watch time ಮತ್ತು ವಿಡಿಯೋ ಮೆಟಾ ಡೇಟಾ. ಅದಾದಮೇಲೆ ಇನ್ನೊಂದು ಹೊಸ ಒಂದು ಆಪ್ಷನ್ ಬಂದಿದೆ ಇಲ್ಲಿ, ಚಾನಲ್ಸ್ ಅಬೌಟ್ ಸೆಕ್ಷನ್ ಅಂತ ಅಂದ್ಬಿಟ್ಟು. ಸೊ ಇವಾಗ ಇದೇ ಹೊಸದಾಗಿ ಬಂದಿರುವಂಥದ್ದು, ಲಾಸ್ಟ್ ಪಾಯಿಂಟ್ ಇದೆ ನೋಡಿ, ಅದೇ ಹೊಸದಾಗಿ ಇವಾಗ youtube ಅವರು ಆ್ಯಡಪ್ ಮಾಡ್ಕೊಂಡಿರೋದು ರೂಲ್ಸಲ್ಲಿ, ಆಯಿತಾ? ಸೊ ಫಸ್ಟು ಮೇಯ್ನ್ ಥೀಮ್ ಅಂತಂದರೆ ನಿಮ್ಮೊಂದು ಚಾನಲ್ಲು ಯಾವುದು ಥೀಮ್ ಏನಿದೆ, ಈಗ ಲೈಕ್ ಈಗ ನೀವು ಟೆಕ್ನಾಲಜಿ ವೀಡಿಯೋಸ್ ಮಾಡ್ತೀರಾ, ವ್ಲಾಗ್ ಚಾನಲ್ ಅದು ಇದು ಅಂತ ಚೆಕ್ ಮಾಡ್ತಾರೆ. ಸೊ ಅದು ಗೊತ್ತು, ಅದನ್ನು ಚೆಕ್ ಮಾಡ್ತಾರೆ. ಎರಡನೇದು ಮೋಸ್ಟ್ ವ್ಯೂಡ್ ವ್ಯೂಸು ವೀಡಿಯೋಸು ಅಂತಂದರೆ ನಿಮಗೆ ಯಾವ ವೀಡಿಯೋಗೆ ಜಾಸ್ತಿ ವ್ಯೂಸ್ ಬಂದಿದೆ ಆ ಒಂದು ವೀಡಿಯೋನ ಚೆಕ್ ಮಾಡ್ತಾರೆ. ಸೊ ಏನಾದರೂ ನೀವು ಓನ್ ಕಂಟೆಂಟ್ ಮಾಡಿದ್ದೀರಾ ಅಥವಾ ಫಿಲ್ಮಿ ಕಂಟೆಂಟ್ ಏನಾದ್ರು ಯೂಸ್ ಮಾಡಿದ್ದೀರಾ, ಬೇರೆಯವ್ರ ಕಂಟೆಂಟ್ ಯೂಸ್ ಮಾಡಿದ್ದೀರಾ ಅಂತ. ಮೂರನೇದು ನ್ಯೂವೆಸ್ಟ್ ವೀಡಿಯೋಸ್ ಅಂತಂದರೆ ರೀಸೆಂಟಾಗಿ ನೀವು ಅಪ್ಲೋಡ್ ಮಾಡಿರುವಂಥ ಹೊಸ ವೀಡಿಯೋಸ್ಗಳು ಏನು ಮಾಡಿರ್ತೀರಾ ಅದನ್ನು ಚೆಕ್ ಮಾಡ್ತಾರೆ. ಅದಾದಮೇಲೆ ಯಾವುದರಲ್ಲಿ ವಾಚ್ ಟೈಮ್ ಜಾಸ್ತಿ ಬಂದಿದೆ ನಿಮ್ಮ ಒಂದು ವೀಡಿಯೋಗೆ ಅದನ್ನು ಚೆಕ್ ಮಾಡ್ತಾರೆ. ಜೊತೆಗೆ ವೀಡಿಯೋ ಮೆಟಾ ಡೇಟಾ ಅಂತಂದರೆ ನೀವು ಟೈಟಲ್ಲು, ತಮ್ನೇಲು, ಡಿಸ್ಕ್ರಿಪ್ಷನ್ ಇದೆಲ್ಲ ಹೆಂಗೆ ಹಾಕಿದ್ದೀರಾ, ಏನಾದರೂ ನೀವು ಸ್ಕ್ಯಾಮ್ ಏನಾದರೂ ಮಾಡಿದ್ದೀರಾ ಅನ್ನೋದೆಲ್ಲ ನೋಡ್ತಾರೆ. ಈಗ ಇದಿಷ್ಟು ಅಲ್ಲದೆ ಈಗ ಇನ್ನೊಂದು ಬಂದು ಆ್ಯಡ್ ಆಗಿದೆ ಅಬೌಟ್ ಸೆಕ್ಷನ್, ಆಯಿತಾ? ಏನಿದು ಅಬೌಟ್ ಸೆಕ್ಷನು ಇವಾಗ ನಾನು ನಿಮಗೆ ತೋರಿಸ್ತೀನಿ. ನಾನು ನಿಮಗೆ ಈಗ ನಾನು ಒಂದು youtube ಚಾನಲ್ ನೀವು ಓಪನ್ ಮಾಡೋದು ಅಂತಂದರೆ, ಸೊ ನನ್ನ youtube ಚಾನಲಲ್ಲಿ ಅಬೌಟ್ ಸೆಕ್ಷನ್ ಇದೆ. ಈಗ ಎಕ್ಸಾಂಪಲ್ ಇವಾಗ ನನ್ನ youtube ಚಾನಲ್ ಇವಾಗ ನಾನು ಓಪನ್ ಮಾಡಿದೆ, ಆಯಿತಾ? ಸೊ ಇಲ್ಲಿ ಅಬೌಟ್ ಸೆಕ್ಷನ್ ಅಂತಂದರೆ ಈಗ ನಮಗೆ ಇಲ್ಲಿ ಮೇಲ್ಗಡೆ ಇದೆ ನೋಡಿ, ನನ್ನ lucky likesh yash ಅಂತ ಚಾನಲ್ ಹೆಸರಿದೆ, ಅದ್ರ ಕೆಳಗಡೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅಲ್ಲಿ ಕೆಳಗಡೆ ನಂದು ಒಂದು ಲೈನ್ ಹಾಕಿದ್ದೇನೆ ಇಂಡಿಪೆಂಡೆಂಟ್ ಅವರ್ ಅಂತ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದೇ ಅಬೌಟ್ ಸೆಕ್ಷನ್ ಇವಾಗ, ಆಯಿತಾ? ಸೊ ಇದನ್ನು ಅವರು ಚೆಕ್ ಮಾಡ್ತಾರೆ. ಇದರಲ್ಲಿ ನಿಮ್ಮ ಒಂದು ಚಾನಲ್ ಬಗ್ಗೆ ನೀವು ನೀಟಾಗಿ ಎಲ್ಲನೂ ಕೂಡ ಮೆನ್ಷನ್ ಮಾಡಿರಬೇಕು. ನೀವು ಏನು ವೀಡಿಯೋಸ್ ಮಾಡ್ತೀರಾ, ಯಾವಾಗ ಚಾನಲ್ ಕ್ರಿಯೇಟ್ ಮಾಡಿದ್ದು ಅದೆಲ್ಲ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಇದನ್ನು ಚೆಕ್ ಮಾಡ್ತಾರೆ ಇವಾಗ, ಆಯಿತಾ? YouTube monetization ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಇಷ್ಟನ್ನು ಚೆಕ್ ಮಾಡಿ ಅದಾದಮೇಲೆ ನಿಮಗೆ ಅಪ್ರೂವ್ ಕೊಡಬೇಕಾ ರಿಜೆಕ್ಟ್ ಕೊಡಬೇಕಾ ಅನ್ನೋದನ್ನ ನೋಡ್ತಾರೆ. ಸೊ ಹಾಗಾಗಿ ಇವಾಗ ಈ ಅಬೌಟ್ ಸೆಕ್ಷನ್ನ ನೀವು ಕಂಪಲ್ಸರಿ ಹಾಕೊಳ್ಳಿ ನಿಮ್ಮ ಒಂದು youtube ಚಾನಲ್ಗೆ ಏನಾದರೂ ನೀವು ಹಾಕಿಲ್ಲ ಅಂತಂದರೆ.
ಇಲ್ಲ ಅಂತಂದರೆ ನಿಮ್ಮ ಒಂದು youtube ಚಾನಲಲ್ಲಿ monetization ಆನ್ ಆಗಲ್ಲ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು video. Thank you so much. ಈ ಒಂದು update ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.